ಮರೆದು ಹಿಂದೆಲ್ಲವನು ಕುಂತಿಯ ನರಿಯಲೀಯದೆ ಮೆಲ್ಲ ಮೆಲ್ಲನೆ ತುರುಗಿದೆಳಲತೆ ವನದೊಳಾಡುವ ವಧುವ ಸಾರಿದನು. ಸೆರಗ ಹಿಡಿದರೆ ಬೇಡ ಬೇಡೆಂದೆರಗಿದಳು ಚರಣದಲ್ಲಿ ತರುಣಿಯ ತುರುಬ ಹಿಡಿದೆತ್ತಿದನು. ಹೆಣಗಿದರೊಡನೆ ಝೋಂ ಝೋಂಲಿಸಿದ ಝೋಂಪಿಸಿದ. ತನಗೆ ಹಿಂದೆ ಬಂದ ಶಾಪವನ್ನು ಮರೆತು ಕುಂತಿಗೆ ತಿಳಿಯದಂತೆ ಮೆಲ್ಲ ಮೆಲ್ಲನೆ ಚಿಗುರಿದ ಎಳೆ ಬಳ್ಳಿಗಳು ತುಂಬಿದ ವನದಲ್ಲಿದ್ದ ಮಾದ್ರಿಯ ಬಳಿಗೆ ಹೋಗಿ ಅವಳ ಸೆರಗನ್ನೆಳೆದನು. ಮಾದ್ರಿಯು ಬೇಡ ಬೇಡವೆಂದು ಅವನ ಪಾದದಲ್ಲಿ ಬೀಳಲು ಅವಳ ತುರುಬನ್ನು ಹಿಡಿದೆತ್ತನು ಹಿಡಿದೆತ್ತಿದನು. ಅವಳು ವಿರೋಧಿಸಲು ಬಲಪ್ರಯೋಗ ಮಾಡಿದನು. ಕೊಂದೆಲಾ ಕಡು ಪಾಪಿ ಮರೆದ ಹಿಂದೆ ಮಾಡಿದ ಕೃತ್ಯವನು ಮುನಿಯಂದ ನುಡಿಹೊಳ್ಳಹುದೆ ಸುಡು ದುರ್ವಿಷಯ ಕೆಳಸಿದೆಲ. ಬೆಂದುದೇ ನಿನ್ನರಿವು ಧೈರ್ಯದ ನಿಂದು ನೀಗಿದೆಯ ಕಟ ನಿನ್ನಯ ಅಂದನರಿಗಾರುಂಟು ಎನುತ ಹೆಣಗಿದಳು ಲಲಿತಾಂಗಿ. ನಿಂದು ನೀಗಿದೆಯ ಕಟ ನಿನ್ನಯ ನಂದನರಿಗಾರುಂಟೆನುತ ಹೆಣಗಿದಳು ಲಲಿತಾಂಗಿ. ಮಾದ್ರಿಯು, ಪಾಪಿ, ನಿನ್ನನ್ನೇ ಕೊಂದುಕೊಳ್ಳುತ್ತಿರುವೆ. ಹಿಂದೆ ಬೇಟೆಯಾಡಿದ ಕೆಲಸವನ್ನು ಮರೆತೆಯ? ಋಷಿಯ ಶಾಪವು ಸುಳ್ಳಾಗುವುದೇ? ದುರ್ವಿಷಯವನ್ನು ಬಯಸಿದ ನಿನ್ನ ರೀತಿಯನ್ನು ಸುಡಬೇಕು. ನಿನ್ನ ಬುದ್ಧಿಯ ಧೃತಿಯು ಸುಟ್ಟು ಹೋಯಿತೆ? ಈ ದಿನ ಧೈರ್ಯವನ್ನು ಕಳೆದುಕೊಂಡು ಬಿಟ್ಟೆ. ನಿನ್ನ ಮಕ್ಕಳಿಗೆ ಯಾರು ಗತಿ ಎಂದು ಪಾಂಡುವಿನೊಡನೆ ಅವಳು ಹೆಣಗಿದಳು. ಕೊಂಬುದೇ ಬಯಲರಿತ ಗಿರಿತವ ಡೊಂಬಿನಾಗಮ ನೀತಿ ಗೀತಿಯ ಶಂಬರಾರಿಯ ಸಬಳವಲ್ಲ ಬೇಗೆ ಮೂಡಿದುದು. ಬೆಂಬಿಡದೆ ಮರಳಿದೊಡೆ ಮರುಮೊನೆಗೊಂಬುದೆಂಬುವಲವನಿ ಪತಿ ಯೊತ್ತಂಬರದಿ ಹಿಡಿದ ಬಲೆಯನು ಕೂಡಿದನು ಕಳವಳಿಸಿ. ಅದು ಇನ್ನೇನೂ ಅಲ್ಲ, ಮನ್ಮಥನ ಈಟಿಯ ಇರಿತ, ಜೊಳ್ಳಾದ ತಿಳುವಳಿಕೆ ಗಿಳುವಳಿಕೆ. ಆಗಮಗಳು ದಂಭದಿಂದ ಬೋಧಿಸುವ ನೀತಿ ಗೀತೆಗಳನ್ನು ಅದು ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ. ಮನ್ಮಥನ ಆಜ್ಞೆಯನ್ನು ಪಾಲಿಸದೇ ಬಿಟ್ಟರೆ ಅದು ಮತ್ತೆ ನಡದೇ ನಡೆಯದೇ ಬಿಡುವುದಿಲ್ಲ ಎನ್ನುವ ಹಾಗೆ ರಾಜನು ಮಾದ್ರಿಯನ್ನು ಬಲಾತ್ಕಾರದಿಂದ ಹಿಡಿದು ಕೂಡಿದನು.
ಆ ಸುಖದ ಜೋಂಪಿನಲಿ ಮೈಮರೆದೋಸರಿಸಿದುದು ವದನ ಕಂಗಳು ಪೈಸರಿಸಿದವು, ತೆಕ್ಕೆ ಸಡಿಲಿತು, ದೇಹ ಬಾರಿಸಿತು. ಸೂಸಿದುದು ನಿಟ್ಟುಸಿರು ರಾಣಿ ವಾಸದುರದಲ್ಲಿ ಕದಪನಿಟ್ಟು ಮಹಿಷನೊರಗಿದ ಹದನ ಕಂಡಳು ಕಾಂತೆ ಭೀತಿಯಲೇ. ಆ ಸುಖಾತಿಶಯದಲ್ಲಿ ಝೋಂಪಿನಿಂದ ಮೈಮರೆತು ಮುಖವು ಪಕ್ಕಕ್ಕೆ ವಾಲಿತು, ಕಣ್ಣುಗಳು ಹಿಂದಕ್ಕೆ ಸರಿದವು, ಅವನ ತೆಕ್ಕೆ ಸಡಲಿಸಿತು, ದೇಹವು ಶಕ್ತಿಹೀನವಾಯಿತು. ನಿಟ್ಟುಸಿರು ಬಿಟ್ಟು ಮಾದ್ರಿಯ ವಕ್ಷಸ್ಥಳದ ಮೇಲೆ ಕೆನ್ನೆಯನ್ನಿಟ್ಟು ನಿಶ್ಚೇಷ್ಟಿತನಾಗಿ ಮಲಗಿದುದನ್ನು ಕಂಡು ಮಾದ್ರಿಯು ಬೆದರಿದಳು.